ಇಂದು ಚಿಂತಿಸುವುದರಿಂದ ಅಭಿಮನ್ಯು ಮಹಾಸಮರದಿ ನಿಂತು ಕೈ ಸರಬರಿಯನು ಸಲ್ಲಿಸುತ್ತ ಬಂಧನಿ ಬಿದಗೆತ್ತ. ಒಬ್ಬನ ಬಿಡು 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 ಒಬ್ಬನ ಬಿಡು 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 ರಿಪುಗಳ ಸಪ್ಪರಿಡಕ ಬಿಡದೆ ತಪ್ಪದ ಚಕ್ರವ್ಯೂಹವು ಕದಡನ ಒಪ್ಪಿಸುವನು ಯಮಗೆ.
ಬಿಡು ಬಿಡು ಬಿಡು.
ಏನು ಮಗ?
ಸಂತೋಷವೆಂಬ ಸಾಗರದಲ್ಲಿ ಚಿಂತೆ ಎಂಬ ಅಲೆಗಳು ಹರಿದು ಬಂದಂತೆ ಚಿಂತಾಕ್ರಾಂತರಾಗಿದ್ದೀರಾ.
ಓ ಓ ಹೌದಪ್ಪ.
ಚಕ್ರವ್ಯೂಹವನ್ನು ಭೇದಿಸುವವರು ಯಾರೂ ಇಲ್ಲವೆಂಬ ಚಿಂತೆ.
ಓ ನಿಜವಪ್ಪ.
ಅಭಿಮನ್ಯು ಬಂದಿದ್ದಾನೆ.
ಹಾ ಹಾ
ಕೃಷಿಕನು ತನ್ನ ಹೊಲದಲ್ಲಿ ಬೆಳೆಯನ್ನು ಬೆಳೆಯುವುದಕ್ಕೆ ಯಾವ ರೀತಿ ಸೊಪ್ಪನ್ನು ಸವರುತ್ತಾನೋ ಅದೇ ರೀತಿ ರಿಪುಗಳ ತಲೆಯನ್ನು ಕತ್ತರಿಸಿ ಯಮನಿಗೆ ಒಪ್ಪಿಸ್ತೇನೆ.
ಓ ಹಾ ಹಾ ಆಡುವುದಕ್ಕೆ ಮುಂತಾದ ಮಾತು ಮಗನೇ.
ಕೊಡಿ ಅಪ್ಪಣೆ.
ಆದರೆ ಸಪ್ತವ್ಯೂಹಗಳಲ್ಲಿ ಅತಿ ಕ್ಲಿಷ್ಟಕರವಾದುದು ಚಕ್ರವ್ಯೂಹ. ಅದನ್ನು
ಬಲ್ಲೆನು ನಾನಾ ವ್ಯೂಹ.
ಬಲ್ಲೇನು ನಾನು ವ್ಯೂಹ. ಎಣುತ ಎಣುತ ದಿಮಿತ ಎಣುತ ತಗದ ಎಣುತ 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 ಬಲ್ಲೆನು ನಾನು ವ್ಯೂಹದೇ. ಬಲ್ಲೆನು ನಾನು ವ್ಯೂಹದಿಂದ ಬರುವರೆಂಬ ನಿಲ್ಲದೆ ವೀರ್ಯವನ್ನು ನನಗೆ ಕಳುಹಿಸುತ್ತಲ್ಲ
ಬ್ರಹ್ಮ ಮುಕ್ತ ಅಮುಕ್ತ ಮುಕ್ತ ಮುಕ್ತ ಮಂತ್ರ ಮುಕ್ತ ಗಳೆಂಬ ಶಾಖೋಪಶಾಖ ವಿಧಿವಿದ್ಯಾ ಚಮತ್ಕೃತಿ ಇದನ್ನು ನಾನೆಂದೂ ಕರಗತಗೊಳಿಸಿಕೊಂಡಿದ್ದೇನೆ.
ಮಗನೇ, ಆ ಓ ಹೌದು,
ಅಷ್ಟು ಮಾತ್ರವಲ್ಲ, ಪದ್ಮವ್ಯೂಹ, ಸೂರ್ಯವ್ಯೂಹ, ಹಂಸವ್ಯೂಹ, ಮಕರ ವ್ಯೂಹ, ಅದೆಲ್ಲ ಯಾಕೆ ಚಕ್ರವ್ಯೂಹ, ಇಂತಹ ವ್ಯೂಹಗಳನ್ನು ಭೇದಿಸುವಂತಹ ಚಮತ್ಕೃತಿ ನನಗೆಂದೋ ಕರಗತವಾಗಿದೆ.
ಓ ಓ ಆ
ತಡ ಮಾಡಬೇಡಿ, ಕೊಡಿ ಅಪ್ಪಣೆ.
ಈಗ ನಿಂಗೆ ಆಜ್ಞೆ ಕೊಡ್ಬೇಕು. ನೀನೀಗ ಹೋಗಿ ವ್ಯೂಹಭೇದನವನ್ನು ಮಾಡ್ತಿ. ಆಜ್ಞೆ ಕೊಟ್ಟ ಏನು ಮಾಡ್ತಿ
ಅಪ್ಪಣೆ ಕೊಟ್ಟರೆ ಏನು ಮಾಡ್ತೀವಿ ಬಗ್ಗೆ ಹಾಗೆ ಕೇಳಿದ್ರಲ್ಲ, ಈಗಲೇ ಕೌರವರಲ್ಲಿ ಹೋಗಿ ಆ ಚಕ್ರವ್ಯೂಹವನ್ನು ಪೊಕ್ಕು, ಅಲ್ಲಿರುವಂತಹ ವೀರಾದಿ ವೀರರ ತಲೆಯನ್ನು ಕಡಿದು ಶಾಕಿನಿ ಡಾಕಿನಿ ಜ್ವಾಲಿನಿ ಮಾಲಿನಿ ಮುಂತಾದಂತಹ ಭೂತಗಣಗಳಿಗೆ ಔತಣವನ್ನು ಉಣಿಸ್ತೇನೆ.
ಹೌದು. ಆ ಮಗನೇ.